ಈ ಮಳೆ ಬರ್ತಿರೋ ಟೈಮಲ್ಲಿ ಸಂಜೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಆಗ ಈ ಸ್ನ್ಯಾಕ್ಸ್ನ ಒಂದ್ಸತಿ ಟ್ರೈ ಮಾಡಿ. ಇದ್ರ ಹೆಸರು ಹೆಸರು ಕಾಳು ಮೊಳಕೆ ಸ್ನ್ಯಾಕ್ಸ್. ಹೆಸರು ಕಾಳನ್ನ ಮೊಳಕೆ ಬರೆಸ್ಬೇಕು. ನಾನಿಲ್ಲಿ ಒಂದು ಬೌಲ್ ಆಗೋಷ್ಟು ಮೊಳಕೆ ಕಾಳನ್ನ ತಗೊಂಡಿದ್ದೀನಿ. ಆ ಹ ಮೊಳಕೆ ಕಾಳನ್ನ ಒಂದು ಬಾಣಲೀಲಿ ಹಾಕಿ ಒಂದು ಐದು ನಿಮಿಷ ಫ್ರೈ ಮಾಡ್ತಾನೇ ಇರಬೇಕು. ಸಣ್ಣ ಉರಿಲಿಟ್ಟು ಫ್ರೈ ಮಾಡಿ ನೋಡಿ. ಸ್ವಲ್ಪ ಹೊತ್ತಾದಮೇಲೆ ಕಲರ್ ಚೇಂಜ್ ಆಗ್ತಾ ಇರೋದು ಗೊತ್ತಾಗುತ್ತೆ. ಅದಾದಮೇಲೆ ನಾವು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನ್ ಖಾರ ಪುಡಿ ಹಾಕಬೇಕು. ಅದಾದಮೇಲೆ ಒಂದು ಫೈವ್ ಮಿನಿಟ್ಸ್ ಹಂಗೆ ಫ್ರೈ ಮಾಡ್ತಾ ಇರಿ. ಅದಾದಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಫ್ರೈ ಮಾಡಿ. ಸ್ವಲ್ಪ ಫ್ರೈ ಆದಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ಕೊತ್ತಂಬರಿನ ಹಾಕಿ ಇನ್ನೂ ಒಂದೆರಡು ನಿಮಿಷ ಫ್ರೈ ಮಾಡಿದರೆ ಆಗೋಯ್ತು. ಇಷ್ಟೇ, ತುಂಬ ಸಿಂಪಲ್. ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ.